ಕಾಲು ಜಾರಿ ಕಲ್ಯಾಣಿಗೆ ಬಿದ್ದು ಬಾಲಕ ಸಾವಿಗೀಡಾಗಿದ್ದಾನೆ. Kurudumale ದೇವಸ್ಥಾನದ ಬಳಿ ನಡೆದಿರುವಂತಹ ಘಟನೆ ಇದು. ಕಾಲು ಜಾರಿ ಕಲ್ಯಾಣಿಗೆ ಬಿದ್ದು ಬಾಲಕ ಸಾವಿಗೀಡಾಗಿದ್ದಾನೆ. ಒಂಬತ್ತು ವರ್ಷದ ಕುಶಾಲ್ ಕಲ್ಯಾಣಿಗೆ ಬಿದ್ದಂತಹ ಬಾಲಕ. ಚಿತ್ರದುರ್ಗದ ಮೂಲದ ಬಾಲಕ ಕುಶಾಲ್ ಕೋಲಾರದ ಕುರುಡುಮಲೆಗೆ ಇಡೀ ಕುಟುಂಬ ಬಂದಿತ್ತು. ಆಟವಾಡ್ತಾ ಕಲ್ಯಾಣಿ ಬಳಿ ಹೋಗಿದ್ದ ಈ ಬಾಲಕ. ಬಾಲಕ ಕಾಣೆಯಾದಾಗ ಹೆತ್ತವರು ಹುಡುಕಾಡಿದ್ದಾರೆ. ಕಲ್ಯಾಣಿಯಲ್ಲಿ ಬಾಲಕ ಕುಶಾಲ್ನ ಮೃತದೇಹ ಪತ್ತೆಯಾಗಿದೆ. ಕೋಲಾರದ ಸಮೀಪದ Kurudumale ದೇವಸ್ಥಾನದಲ್ಲಿ ನಡೆದಿರುವಂತಹ ಘಟನೆ ಇದೇ. ಕಲ್ಯಾಣಿಯಲ್ಲಿ ಕಾಲು ಜಾರಿ ಬಿದ್ದು ಒಂಬತ್ತು ವರ್ಷದ ಬಾಲಕ ಕುಶಾಲ್ ಮೃತಪಟ್ಟಿದ್ದಾನೆ. ಕೋಲಾರದ ಕುರುಡುಮಲೆಗೆ ಕುಶಾಲ್ ಕುಟುಂಬ ಬಂದಿತ್ತು. ಆಟ ಆಡ್ತಾ ಆಡ್ತಾ ಕಲ್ಯಾಣಿ ಬಳಿ ಹೋದಂತಹ ಕುಶಾಲ್ ಕಾಲು ಜಾರಿ ಕಲ್ಯಾಣಿ ಒಳಗೆ ಬಿದ್ದಿದ್ದಾನೆ. ಆನಂತರ ಕುಟುಂಬಸ್ಥರೆಲ್ಲ ಹುಡುಕಾಡಿದ್ದಾರೆ. ಹುಡುಕಾಡಿದಂತಹ ಸಂದರ್ಭದಲ್ಲಿ ಗೊತ್ತಾಗಿದ್ದು ಕಲ್ಯಾಣಿಯಲ್ಲಿ ಬಿದ್ದಿದ್ದಾನೆ ಕುಶಾಲ್ ಅಂತ. ಕೋಲಾರದ ಸಮೀಪದ Kurudumale ದೇವಸ್ಥಾನದಲ್ಲಿ ನಡೆದಿರುವಂತಹ ಘಟನೆ. ಕುಶಾಲ್ನ ಫೋಟೋವನ್ನ ಸಹ ನೋಡ್ತಾ ಇದ್ದೀರಾ. ಒಂಬತ್ತು ವರ್ಷ ಅಷ್ಟೇ ಈ ಬಾಲಕನಿಗೆ. ಆಟ ಆಡ್ತಾ ಇದ್ದಂತಹ ಸಂದರ್ಭದಲ್ಲೇ ಇದೇ ಕಲ್ಯಾಣಿಗೆ ಬಿದ್ದು ಮೃತಪಟ್ಟಿದ್ದಾನೆ. ಇಡೀ ಕುಟುಂಬ ಕಲ್ಯಾಣ ಏನು ದೇವಸ್ಥಾನಕ್ಕೆ ಬಂದಿತ್ತು. ಆ ಸಂದರ್ಭದಲ್ಲಿ ಈತ ಕಲ್ಯಾಣಿಯಲ್ಲಿ ಆಟ ಆಡೋದಕ್ಕೆ ಅಂತ ಹೋಗಿದ್ದ. ಆ ಸಂದರ್ಭದಲ್ಲಿ ಈ ಘಟನೆ ನಡೆದಿದೆ.
ಇದು Asianet news network ಪ್ರಸ್ತುತಿ.